ಒಬ್ಬಾತ ತನ್ನ ಪತ್ನಿಯನ್ನ ಹೆರಿಗೆಗಾಗಿ ಪತ್ನಿಯನ್ನ ಕರೆದುಕೊಂಡು ಆಸ್ಪತ್ರೆಗೆ ಹೋದ. ಆತನು ವೈದ್ಯರ ಹತ್ತಿರ, ಡಾಕ್ಟರ್, ನನ್ನ ಪತ್ನಿಯ ಮೊದಲ ಹೆರಿಗೆ ಇದು, ಆದ್ದರಿಂದ ಅವಳಿಗೆ ಈ ವಿಷಯದಲ್ಲಿ ತುಂಬಾ ಹೆದರಿಕೆ ಇದೆ, ದಯವಿಟ್ಟು ನನ್ನನ್ನು ಅವಳೊಂದಿಗೆ ಲೇಬಲ್ ರೂಮಿಗೆ ಕಳುಹಿಸಿಕೊಡಬೇಕೆಂದು ವಿನಂತಿಸಿಕೊಂಡ. ವೈದ್ಯರು ಅವರ ನಡುವಿನ ಅಪಾರ ಸ್ನೇಹ ಕಂಡು ಹಾಗೂ ಇದೇ ಮೊದಲ ಬಾರಿಗೆ ಒಬ್ಬ ಪತಿಯ ಇಂತಹ ಪ್ರೀತಿಯನ್ನ ಕಂಡು ಕೊನೆಗೂ ಒಪ್ಪಿಗೆ ಸೂಚಿಸಿದರು. ಆದರೆ ತನ್ನ ಪತ್ನಿಯ ಹೆರಿಗೆ ನೋವಿನ ಅಳು, ದುಃಖ, ಸಹಿಸಲ ಸಾಧ್ಯ ನೋವನ್ನ ಕಂಡು ಆತ ಬಿಕ್ಕಿ ಬಿಕ್ಕಿ ಅಳತೊಡಗಿದ. ವೈದ್ಯರು ಕೇಳಿದರು, ಪತ್ನಿಗೆ ಧೈರ್ಯ ಕೊಡಲು ಬಂದ ನೀವೇ ನಿಂತು ಅಳುತ್ತಿದ್ದೀರಲ್ಲ? ಆತ ಸೌಮ್ಯವಾಗಿ ಹೇಳಿದ, ನನಗೆ ಇದಕ್ಕಿಂತಲೂ ಹೆಚ್ಚು ಗಟ್ಟಿಯಾಗಿ ಅಳಬೇಕು ಅನಿಸುತ್ತಿದೆ ಡಾಕ್ಟರ್. ಕಾರಣ, ನನ್ನ ತಾಯಿ ಇದೇ ನೋವಿನಲ್ಲಿ ಅಥವಾ ಇದಕ್ಕಿಂತಲೂ ಹೆಚ್ಚು ನೋವಿನಲ್ಲಿ ಅಲ್ಲವೇ ನನಗೆ ಜನ್ಮ ನೀಡಿದ್ದು. ಆದರೂ ನನ್ನ ತಾಯಿಯನ್ನು ನಾನು ವೃದ್ಧಾಶ್ರಮಕ್ಕೆ ತಳ್ಳಿಬಿಟ್ಟಿರುವೆ. ನಾನು ನನ್ನ ತಾಯಿಯನ್ನು ತಿರುಗಿ ಕರೆದುಕೊಂಡು ತರಬೇಕು. ನನ್ನ ಈ ಮಗುವನ್ನು ಕೈಚಾಚಿ ಸ್ವೀಕರಿಸಲು ಅತ್ಯಂತ ಯೋಗ್ಯರು ನನ್ನ ತಾಯಿ ಮಾತ್ರ ಆಗಿದ್ದಾಳೆ, ಹೊರತು ಇನ್ನಾರೂ ಅಲ್ಲ ಎಂದನಂತೆ. ಹೌದಲ್ವಾ? 9 ತಿಂಗಳು ಹೊತ್ತು ನೋವುಂಡು ಹೆತ್ತು ನಿದ್ದೆಗೆಟ್ಟು ಹಾಲುಣಿಸಿ ಚಂದ್ರನ ತೋರಿಸಿ ತುತ್ತುಟ್ಟು ಬೆಳೆಸಿ ನೋವೆಲ್ಲ ತಾನೇ ನುಂಗಿ ಬರೀ ಸಂತೋಷವನ್ನೇ ಹಂಚುವ ಜೀವ ಬಂದಿದ್ದರೆ ಅದು ತಾಯಿ ಮಾತ್ರ. ಆಕೆಯ ಪ್ರೀತಿಗೆ ತ್ಯಾಗಕ್ಕೆ ಬೆಲೆ ಕಟ್ಟಲಾಗದು, ಋಣ ಸಂದಾಯ ಮಾಡಲೂ ಆಗದು. ಇರುವ ದಾರಿ ಒಂದೇ. ಅವಳ ಜೀವನದ ಕೊನೆಯ ಕ್ಷಣದವರೆಗೂ ಅವಳನ್ನ ಪ್ರೀತಿಸಿ, ಗೌರವಿಸಿ, ಆದರಿಸಿ ಪ್ರತಿ ಕ್ಷಣ ಸಂತೋಷವಾಗಿರುವಂತೆ ನೋಡಿಕೊಳ್ಳಿ. ಆಕೆಯ ಸಂತೋಷಕ್ಕೆ ಹಣ ವ್ಯಯಿಸಬೇಕಿಲ್ಲ, ಕೇವಲ ನಿಮ್ಮ ಪ್ರೀತಿ ಕಾಳಜಿ ಒಂದೇ ಸಾಕು.